ಶ್ರೀ ವೀರಭದ್ರ ಪ್ರಸನ್ನ ಶ್ರೀ ಮಹತೋಬಾರ ವೀರಭದ್ರ ದೇವಸ್ಥಾನ, ಮಡಮಕ್ಕಿ. ಇದೇ ಬರುವ 9-2-2024 ಶುಕ್ರವಾರದಂದು ಮಡಮಕ್ಕಿ ಶ್ರೀ ವೀರಭದ್ರ ದೇವರ ಸನ್ನಿಧಿಯಲ್ಲಿ ವಾಡಿಕೆಯಂತೆ ವಾರ್ಷಿಕ ಜಾತ್ರಾ ಮಹೋತ್ಸವ ಮತ್ತು ಕೆಂಡ ಸೇವೆ ಜರುಗಲಿರುವುದು. ಆ ಪ್ರಯುಕ್ತ ಭಕ್ತಾಭಿಮಾನಿಗಳಾದ ತಾವೆಲ್ಲರೂ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಅಪೇಕ್ಷಿಸುತ್ತೇವೆ.
ಕಾರ್ಯಕ್ರಮಗಳ ವಿವರ: ದಿನಾಂಕ 9-2-2024ನೇ ಶುಕ್ರವಾರ ಪೂರ್ವಾಹ್ನ 7:30ರಿಂದ ಗಣೇಶ ಪ್ರಾರ್ಥನೆ, 8:30ರಿಂದ ಪುಣ್ಯಾಹ ನವಕ ಪ್ರಧಾನ ಹೋಮ ಕಲಶ, 9ರಿಂದ ಮಧ್ಯಾಹ್ನ 12ರಿಂದ ಮಹಾಪೂಜೆ, 12:30ರಿಂದ ತುಲಾಭಾರ ಸೇವೆ, 12:45ರಿಂದ 3 ಗಂಟೆಯ ತನಕ ಅನ್ನ ಸಂತರ್ಪಣೆ, ರಾತ್ರಿ 8ರಿಂದ ಕೆಂಡ ಸೇವೆ ಅಗ್ನಿಸ್ಪರ್ಶ, 8:30ರಿಂದ ಯಕ್ಷಗಾನ ನೃತ್ಯ ಸೇವೆ, 9:30ರಿಂದ ಶ್ರೀ ವೀರಭದ್ರ ಸ್ವಾಮಿ ಹಾಗೂ ಬನಶಂಕರಿ ಅಮ್ಮನವರ ದರ್ಶನ ಹಾಗೂ ಕೆಂಡ ಸೇವೆ, 10:30ರಿಂದ ಪರಿವಾರ ದೈವಗಳ ಕೋಲ ಹಾಗೂ ದರ್ಶನ, 1:30ರಿಂದ ರಂಗಪೂಜೆ, 3ರಿಂದ ಡಮರು ಸೇವೆ, 3:30ರಿಂದ ವ್ಯಾಘ್ರ ಚಾಮುಂಡಿ ದರ್ಶನ, 4ರಿಂದ ಧಕ್ಕೆಬಲೆ, ಪ್ರಾತಃ ಕಾಲ 5ರಿಂದ ಸ್ವಾಮಿ ದರ್ಶನ ಪ್ರಸಾದ ವಿತರಣೆ.
ಶತರುದ್ರಾಭಿಷೇಕ,